ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 17. ಈ ಶ್ಲೋಕದಲ್ಲಿ ಗುಣಗಳಿಗೆ ಫಲಗಳನ್ನು ಮುಂದುವರಿಸುತ್ತಾ ಪರಮಾತ್ಮನು ಹೇಳುತ್ತಾನೆ, ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವ ಚ ಪ್ರಮಾದಮೋಹೌ ತಮಸೋ ಭವತೋ ಜ್ಞಾನಮೇವ ಚ. ಸತ್ವಾತ್ ಸತ್ವಗುಣದಿಂದ, ಜ್ಞಾನಂ ಜ್ಞಾನವು, ಸಂಜಾಯತೆ ಉಂಟಾಗುತ್ತದೆ, ಚ ಮತ್ತು, ರಜಸಃ ರಜೋಗುಣದಿಂದ, ಏವ ನಿಸ್ಸಂದೇಹವಾಗಿ, ಲೋಭ ಲೋಭವು, ಚ ಹಾಗೂ, ತಮಸಃ ತಮೋಗುಣದಿಂದ, ಪ್ರಮಾದ ಮೋಹವು ಪ್ರಮಾದ ಮತ್ತು ಮೋಹಗಳು, ಮತ್ತು ಅಜ್ಞಾನಂ ಅಜ್ಞಾನವೂ, ಏವ ಕೂಡ, ಭವತಃ ಉಂಟಾಗುತ್ತದೆ. ಸತ್ವಗುಣದಿಂದ ಜ್ಞಾನವು ಉಂಟಾಗುತ್ತದೆ ಮತ್ತು ರಜೋಗುಣದಿಂದ ನಿಸ್ಸಂದೇಹವಾಗಿ ಲೋಭವು, ತಮೋಗುಣದಿಂದ ಪ್ರಮಾದ ಮೋಹಗಳು ಮತ್ತು ಅಜ್ಞಾನವೂ ಕೂಡ ಉಂಟಾಗುತ್ತವೆ. ಆತ್ಮಜ್ಞಾನವಾಗಬೇಕಾದರೆ ಮನಸ್ಸು ಪೂರ್ತಿ ಶುದ್ಧವಾಗಬೇಕು. ಲೌಕಿಕ ಜ್ಞಾನವನ್ನು ಪಡೆಯಲು ಮನಸ್ಸು ಹೆಚ್ಚಿನ ಸತ್ವದಿಂದ ಕೂಡಿದ್ದರೆ ಒಳ್ಳೆಯದು. ಸ್ಥಿರವಾದ ಮನಸ್ಸು ಯಾವುದೇ ಕೆಲಸವನ್ನು ಸಾಧಿಸುವಲ್ಲಿ ಅತ್ಯಂತ ಉಪಯುಕ್ತ ಉಪಕರಣವಾಗುವುದು. ಆದುದರಿಂದಲೇ ಇಲ್ಲಿ ಪರಮಾತ್ಮನು ಹೇಳಿರುವುದು ಸತ್ವದಿಂದ ಜ್ಞಾನ ಉಂಟಾಗುವುದು ಎಂದು. ರಜೋಗುಣದಿಂದ ದುರಾಸೆಯು ಉಂಟಾಗುವುದು. ಇದು ಸ್ವಾಭಾವಿಕ. ಮನಸ್ಸಿನಲ್ಲಿ ಕೊನೆ ಇಲ್ಲದಷ್ಟು ಬಯಕೆಗಳು ಒಂದರ ಮೇಲೊಂದರಂತೆ ಏಳುವಾಗ ಅಲ್ಲಿ ಶಾಂತಿ ಎಲ್ಲಿಂದ? ಅಶಾಂತಿಯೇ ಹೆಚ್ಚುವುದು ಖಂಡಿತ. ತನ್ನ ಬಯಕೆಗಳನ್ನೆಲ್ಲ ಪೂರೈಸಿಕೊಳ್ಳುವುದಕ್ಕೋಸ್ಕರ ಆ ಮನಸ್ಸು ಮೇಲಿಂದ ಮೇಲೆ ವಿಷಯ ಪ್ರಪಂಚಕ್ಕೆ ಓಡುತ್ತಿರುತ್ತದೆ. ತಮೋಗುಣದಿಂದ ಪ್ರಮಾದ ಮೋಹಗಳೇ ಉಂಟಾಗುವು. ತಮೋಗುಣದ ಪ್ರಭಾವಕ್ಕೆ ಒಳಗಾದ ವ್ಯಕ್ತಿಯು ತನ್ನ ಅಜ್ಞಾನದಿಂದಾಗಿ ಪ್ರಪಂಚದ ವಸ್ತುಗಳಲ್ಲಿ ಸುಖವನ್ನು ಹುಡುಕುತ್ತಾನೆ. ನಶ್ವರವಾದ ಪ್ರಪಂಚದಲ್ಲಿ ಶಾಶ್ವತವಾದ ಸುಖವಿದೆಯೇ? ಇಲ್ಲ. ಸಮುದ್ರದಲ್ಲಿ ಸಿಹಿ ನೀರನ್ನು ನಾನು ಬಯಸಿದಂತೆ ಇದು. ಆದರೂ ತಮೋಗುಣಿಯು ಪ್ರಪಂಚದಿಂದಲೇ ತನ್ನ ಪೂರ್ಣ ಸುಖವನ್ನು ಬಯಸುತ್ತಾನೆ. ಆಮೇಲೆ ಪ್ರಪಂಚದ ಸುಖ ಸಿಗುತ್ತಿಲ್ಲವೆಂದು ಪ್ರಪಂಚವನ್ನೇ ದೂರುತ್ತಾನೆ. ಅವರವರಿಗೆ ಸಿಗುವ ಫಲವನ್ನು ಅವರವರ ಮನಸ್ಸಿನಲ್ಲಿರುವ ಗುಣವೇ ಕಾರಣ.